ಬೆಳಿಗ್ಗೆ ಎದ್ದು ದೇವರಿಗೆ ಕೈ ಮುಗಿ. ಕಾಂಡೆ ಲಕ್ಕುದು ದೇವೆರೆಗ್ ಕೈ ಮುಗ್ಗಿ. ಪೊರಕೆ ಹಿಡಿದು ಕಸ ಗುಡಿಸು. ಮೈಪು ಪತುದು ಕಜವಡಿಪು. ನೆಲವೊರೆಸು, ನೆಲವೊಚ್ಚಿ. ಪಾತ್ರೆ ತೊಳಿ, ಬಾಜನ ದೆಕ್ಕು. ಬಟ್ಟೆ ಒಗಿ, ಕುಂಟರ್ದ್. ಬಟ್ಟೆ ಒಣಗಿಸು, ಕುಂಟಾಜಿರು. ಬಟ್ಟೆ ಮಡಚು, ಕುಂಟು ಮಡಿಪು. ಗಿಡ ನೆಡು, ದೈ ನಡು. ಗಿಡಗಳಿಗೆ ನೀರು ಹಾಕು, ದೈಕ್ಲೆಗ್ ನೀರು ಪಾಡು. ಊಟ ಮಾಡಿ ಮಲಗು, ವನಸ್ ಮಲ್ತುದು ಜೆಪ್ಪು. ಪದಗಳ ಅರ್ಥ Kannada ತುಳು. ಬೆಳಿಗ್ಗೆ ಕಾಂಡೆ, ಎದ್ದು ಲಕ್ಕುದು. ದೇವರಿಗೆ ದೇವೆರೆಗ್, ಮುಗಿ ಮುಗ್ಗಿ, ಪೊರಕೆ ಮೈಪು. ಹಿಡಿದು ಪತುದು, ಕಸ ಕಜವು, ಗುಡಿಸು ಅಡಿಪು. ಒರೆಸು ಒಚ್ಚಿ, ಪಾತ್ರೆ ಬಾಜನ, ತೊಳಿ ದೆಕ್ಕು. ಬಟ್ಟೆ ಕುಂಟು, ಒಗಿ ಅರ್ದು, ಒಣಗಿಸು ಆಜಿರು.
ಮಡಚು ಮಡಿಪು, ಗಿಡ ದೈ, ನೆಡು ನಡು. ಗಿಡಗಳಿಗೆ ದೈಕ್ಲೆಗ್, ನೀರು ನೀರು, ಹಾಕು ಪಾಡು. ಊಟ ವನಸು, ಮಾಡಿ ಮಲ್ತುದು, ಮಲಗು ಜೆಪ್ಪು.